ಮಾಜಿ ಸಿಎಂ ಯಡಿಯೂರಪ್ಪ ವಿರುದ್ಧ POCSO case ಸಿಐಡಿ ವಿಚಾರಣೆಗೆ ವಿನಾಯಿತಿ ಕೇಳಿದ ಬಿಎಸ್ವೈ. ಜೂನ್ ಹದಿನೇಳಕ್ಕೆ ವಿಚಾರಣೆಗೆ ಹಾಜರಾಗೋದಾಗಿ ಬಿಎಸ್ವೈ ಉತ್ತರ ಕೊಟ್ಟಿದ್ದಾರೆ. ಜೂನ್ ಹನ್ನೆರಡಕ್ಕೆ ವಿಚಾರಣೆಗೆ ಹಾಜರಾಗಿ ಅಂತ ನೋಟಿಸ್ ಕೊಟ್ಟಿತ್ತು ಸಿಐಡಿ. ಪ್ರವಾಸದಲ್ಲಿ ಇರುವ ಕಾರಣ ಜೂನ್ ಹದಿನೇಳಕ್ಕೆ ಹಾಜರಾಗೋದಾಗಿ ಪತ್ರ ಬರೆದಿದ್ರು. ದೆಹಲಿಯಲ್ಲಿ ರಾಜಕೀಯ ಸಭೆಯ ಕಾರಣ ನೀಡಿದ್ರು ಯಡಿಯೂರಪ್ಪ. ಸಿಐಡಿ ಅಧಿಕಾರಿಗಳಿಗೆ ಬಿಎಸ್ವೈ ನೀಡಿದ್ದ ರಿಪ್ಲೈ ಕಾಪಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಿಕ್ಕಿದೆ. ನೋಟಿಸ್ ನೀಡಿದ ನೆಕ್ಸ್ಟ್ ಡೇ ಹಾಜರಾಗಬೇಕು ಅಂತ ನೋಟಿಸ್ ಕೊಡಲಾಗಿತ್ತು. ದೆಹಲಿಯಲ್ಲಿ ಇದ್ದ ಕಾರಣ ಹದಿನೇಳನೇ ತಾರೀಕು ಬಂದು ವಿಚಾರಣೆಗೆ ಹಾಜರಾಗ್ತೀನಿ ಅಂತ ವಕೀಲರ ಮೂಲಕ ಬಿಎಸ್ವೈ ಮನವಿಯನ್ನ ಸಲ್ಲಿಸಿದ್ರು. ಅದರ ಕಾಪಿನ ನೀವು ನೋಡ್ತಾ ಇದ್ದೀರಾ. ಹದಿನೇಳನೇ ತಾರೀಕು ಆರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ನಾನು ಬಂದು ಹಾಜರಾಗ್ತೀನಿ ಅಂತ ಹನ್ನೊಂದನೇ ತಾರೀಕೆ ಪತ್ರ ಬರೆದಿದ್ದಾರೆ. ಹನ್ನೊಂದನೇ ತಾರೀಕು ನೋಟಿಸ್ ಬಂದಿದೆ, ಹನ್ನೊಂದನೇ ತಾರೀಕೆ ಪತ್ರ ಬರೆದಿದ್ದಾರೆ. ಹದಿನೇಳನೇ ತಾರೀಕು ಬರ್ತೀನಿ, ದೆಹಲಿಯಲ್ಲಿ ಇರೋ ಕಾರಣದಿಂದ ಹದಿನೇಳನೇ ತಾರೀಕು ಬರ್ತೀನಿ ಅಂತ ವಕೀಲರ ಮೂಲಕ ಮನವಿ ಸಲ್ಲಿಸಿದ್ದಾರೆ. POCSO ಪ್ರಕರಣದಲ್ಲಿ ಎರಡು ದಿನಗಳಿಂದ ದೊಡ್ಡ ಮಟ್ಟಿಗಿನ ಬಿರುಸಾದ ಚಟುವಟಿಕೆಗಳು ನಡೀತಾ ಇದೆ. ಮಾಜಿ ಸಿಎಂ ಯಡಿಯೂರಪ್ಪ ಬಂಧನ ಸಾಧ್ಯತೆಯ ಬಗ್ಗೆ, ಬಿಎಸ್ವೈ ಬಂಧನದ ಬಗ್ಗೆ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಮಾಹಿತಿ ನೀಡಿದ್ದಾರೆ. POCSO ಕೇಸ್ನಲ್ಲಿ ಯಡಿಯೂರಪ್ಪ ಬಂಧನ ಸಾಧ್ಯತೆ ಇದೆ. ಯಡಿಯೂರಪ್ಪಗೆ ಸಿಐಡಿ ನೋಟಿಸ್ ಕೊಟ್ಟಿದೆ. ಯಡಿಯೂರಪ್ಪ ಸಿಐಡಿ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. ಜೂನ್ ಹದಿನೈದರ ಒಳಗೆ ಚಾರ್ಜ್ ಶೀಟ್ ಸಲ್ಲಿಸಬೇಕಿದೆ. ಈಗ ಕಾನೂನಿನಂತೆ ಬಿಎಸ್ವೈ ಹೇಳಿಕೆ ಪಡಿಬೇಕಿದೆ. ಸಿಐಡಿಗೆ ಅಗತ್ಯ ಇದೆ, ಯಡಿಯೂರಪ್ಪರನ್ನ ಬಂಧಿಸುತ್ತೆ, ಅಗತ್ಯ ಇದ್ರೆ ಬಂಧಿಸ್ತಾರೆ ಅಂತ ತುಮಕೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ನೀಡಿದ್ದಾರೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ಸಿಐಡಿ ಈಗಾಗಲೇ ಎನ್ಬಿಡಬ್ಲ್ಯೂ ನೀಡಿ ಅಂತ ಮನವಿ ಮಾಡಿಕೊಂಡಿದೆ, ವಾರೆಂಟ್ ಜಾರಿ ಮಾಡಿ ಅಂತ ಹೇಳ್ತಾ ಇದೆ.
ಸಾಧ್ಯತೆ ಇದೆ. ಹಾಂ, ಎಲ್ಲ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟಿದ್ದಕ್ಕೆ ಅವರು ಬಂದು ಅಪಿಯರ್ ಆಗಿ ಅವ್ರ ಸ್ಟೇಟ್ಮೆಂಟ್ ಮಾಡಬೇಕಾಗುತ್ತೆ ಅಷ್ಟೇ ನನಗೆ ಗೊತ್ತಿರೋದು. ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ. ಪ್ರೊಸೀಜರಲ್ಲಿ ಅವ್ರಿಗೆ ಏನು ಮಾಡಬೇಕು, ಅವರಿಗೆ ಹದಿನೈದನೇ ತಾರೀಕು ಒಳಗಾಗಿ ಚಾರ್ಜ್ ಶೀಟ್ ಫೈಲ್ ಮಾಡಬೇಕು ಅಂತ ಇದೆ. ಅಷ್ಟರೊಳಗಡೆ ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ. ಮಾಡುವಾಗ ಪ್ರೊಸೀಜರ್ ಫಾಲೋ ಮಾಡಬೇಕಲ್ಲ, ಅವ್ರ ಸ್ಟೇಟ್ಮೆಂಟ್ ತೊಗೋಬೇಕು, ಅವರನ್ನು ಪ್ರೊಡ್ಯೂಸ್ ಮಾಡಬೇಕು, ಅದೆಲ್ಲ ಪ್ರೊಸೀಜರ್ಸು, ಅದನ್ನು ಮಾಡ್ತಾರೆ ಇಲಾಖೆಯವರು.
ಅಲ್ಲ, ಜಾಮೀನು ರಹಿತ ವಾರೆಂಟ್ಗೆ ಅರ್ಜಿ
ಅಲ್ಲ, ಅವರು ಅವ್ರು ಮಾಡೋದು ಅವ್ರು ಮಾಡ್ತಾರೆ, ಪೊಲೀಸ್ನವ್ರು ಮಾಡೋದು ಪೊಲೀಸ್ನವ್ರು ಮಾಡ್ತಾರೆ. ಅವರು ಸ್ವಾಭಾವಿಕವಾಗಿ ಅವರು ಹಾಕ್ಕೊಂಡಿರ್ತಾರೆ.
ಅಗತ್ಯ ಇದ್ರೆ ಅರೆಸ್ಟ್ ಆಗುತ್ತಾರೆ. ಅಗತ್ಯ ಅಗತ್ಯ ಇದ್ರೆ
ಅಗತ್ಯ ಇದ್ದರೆ ಮಾಡ್ತಾರೆ. ಅಗತ್ಯ ಇದೆ ಅಂತ ನಾನು ಹೇಳೋಕ್ಕಾಗಲ್ಲ. ಅಗತ್ಯ ಇದೆ ಅಂತ ಹೇಳೋದು ಎಸ್ ಐ ಟಿನವರು. ಅವರಿಗೆ ಅಗತ್ಯ ಇದೆ ಅಂತ ಏನಾದರೂ ಅನಿಸಿದರೆ ಅವ್ರು ಮಾಡ್ತಾರೆ, ಮಾಡುವ ಸಾಧ್ಯತೆ ಇದೆ.
ಇವತ್ತು ಇವತ್ತು ಬೆಂಗಳೂರಲ್ಲಿ ಅರೆಸ್ಟ್ ಆಗ್ತಾರೆ.
ಹಾಂ, ಎಲ್ಲ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟಿದ್ದಕ್ಕೆ ಅವರು ಬಂದು ಅಪಿಯರ್ ಆಗಿ ಅವ್ರ ಸ್ಟೇಟ್ಮೆಂಟ್ ಮಾಡಬೇಕಾಗುತ್ತೆ. ಅಷ್ಟೇ ನನಗೆ ಗೊತ್ತಿರೋದು.
ಅರೆಸ್ಟ್ ಆಗ್ತಾರೆ.
ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ. ಪ್ರೊಸೀಜರಲ್ಲಿ ಅವ್ರಿಗೆ ಏನು ಮಾಡಬೇಕು, ಅವರಿಗೆ ಹದಿನೈದನೇ ತಾರೀಕು ಒಳಗಾಗಿ ಚಾರ್ಜ್ ಶೀಟ್ ಫೈಲ್ ಮಾಡಬೇಕು ಅಂತ ಇದೆ. ಅಷ್ಟರೊಳಗಡೆ ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ. ಮಾಡುವಾಗ ಪ್ರೊಸೀಜರ್ ಫಾಲೋ ಮಾಡಬೇಕಲ್ಲ, ಅವ್ರ ಸ್ಟೇಟ್ಮೆಂಟ್ ತೊಗೋಬೇಕು, ಅವರನ್ನು ಪ್ರೊಡ್ಯೂಸ್ ಮಾಡಬೇಕು, ಅದೆಲ್ಲ ಪ್ರೊಸೀಜರ್ಸು, ಅದನ್ನು ಮಾಡ್ತಾರೆ ಇಲಾಖೆಯವರು.
ಅಲ್ಲ, ಜಾಮೀನು ರಹಿತ ವಾರೆಂಟ್ಗೆ ಅರ್ಜಿ ಹಾಕಿದಾರೆ ಅಂತ ಹೇಳಿ.
ಅಲ್ಲ, ಅವರು ಅವ್ರು ಮಾಡೋದು ಅವ್ರು ಮಾಡ್ತಾರೆ, ಪೊಲೀಸ್ನವ್ರು ಮಾಡೋದು ಪೊಲೀಸ್ನವ್ರು ಮಾಡ್ತಾರೆ. ಅವರು ಸ್ವಾಭಾವಿಕವಾಗಿ ಅವರು ಹಾಕ್ಕೊಂಡಿರ್ತಾರೆ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದ್ರಮನೆ, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಒಂದು ಕಡೆ ಬಂಧಿಸೋ ಸಾಧ್ಯತೆ ಇದೆಯಾ ಅನ್ನೋ ಚರ್ಚೆ ಶುರುವಾಗಿದೆ. ಪರಮೇಶ್ವರ್ ಅವರ ಹೇಳಿಕೆ ಇದಕ್ಕೆ ಇನ್ನೊಂದಷ್ಟು ಇಂಬು ಕೊಡ್ತಾ ಇದೆ.
ಎಸ್ ಭಾವನಾ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ವಿರುದ್ಧ ದಾಖಲಾಗಿರ್ತಕ್ಕಂಥ POCSO ಪ್ರಕರಣ ಇದೆ. ಇದು ಒಂದು ಗಂಭೀರವಾಗಿರ್ತಕ್ಕಂಥ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಮುಖ್ಯವಾಗಿ ಈ ಪ್ರಕರಣದಲ್ಲಿ ನಡೆದಿರ್ತಕ್ಕಂಥ ಒಟ್ಟಾರೆ ತನಿಖೆ ಮತ್ತು ತನಿಖೆ ಹಂತದಲ್ಲಿ ಸರ್ಕಾರದ ಪಾತ್ರ ಇದೆಲ್ಲವೂ ಕೂಡ ಈಗ ಸಹಜವಾಗಿ ಚರ್ಚೆ ಆಗ್ತಾ ಇರುವಂತದ್ದು. ಲೋಕಸಭಾ ಚುನಾವಣೆಯ ಮುಂಚಿತವಾಗಿಯೇ ಇದು ದಾಖಲಾಗಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನಡೆದಿರುವ ತನಿಖೆಯಲ್ಲಿ ಸರ್ಕಾರ ಈ ತನಿಖೆಯನ್ನು ವಿಳಂಬ ಮಾಡ್ತಾ ಇರ್ತಕ್ಕಂಥ ಚರ್ಚೆಗಳು ಕೂಡ ಈಗ ಶುರುವಾಗಿರುವಂತದ್ದು. ಅದರ ಬೆನ್ನಲ್ಲೇ ಲೋಕಸಭಾ ಚುನಾವಣೆಯ ಬಳಿಕ ಅಂದ್ರೆ ರಾಜ್ಯ ಸರ್ಕಾರ ಈ ಪ್ರಕರಣ ತನಿಖೆಯನ್ನು ಚುರುಕುಗೊಳಿಸಲಿಕ್ಕೆ ಸೂಚನೆ ಕೊಟ್ಟಿದೆಯಾ ಅಂತಕ್ಕಂಥ ಚರ್ಚೆಗಳು ಕೂಡ ಇರುವಂತದ್ದು. ಈ ಮೊದಲಲ್ಲಿ ಈಗ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರನ್ನ ಬಂಧನ ಬಂಧಿಸಬೇಕು ಅನ್ನುವಂತ ರೀತಿಯಲ್ಲಿ ಸರ್ಕಾರ ಏನಾದರೂ ಕೂಡ ನಿರ್ದೇಶನಗಳು ನೀಡಿದೆ ಅಂತಕ್ಕಂಥ ಅನುಮಾನಗಳು ಮೂಡ್ತಾ ಇದ್ದಾವೆ. ಒಟ್ಟಾರೆ ಪ್ರಕರಣದಲ್ಲಿ ಆಗಿರುವಂತಹ ತನಿಖೆಯ ಒಟ್ಟು ವೇಗವನ್ನು ಗಮನಿಸ್ತಾ ಇದ್ರೆ ಇತ್ತೀಚೆಗೆ ಮುಕ್ತಾಯ ಆಗ್ಬೇಕಾಗಿರ್ತಕ್ಕಂಥ ಪ್ರಕರಣದಲ್ಲಿ ಸರ್ಕಾರ ಎಲ್ಲೋ ಒಂದ್ ಕಡೆ ಹಸ್ತಕ್ಷೇಪ ಮಾಡಿದೆ ಅಂತಕ್ಕಂಥ ಚರ್ಚೆಗಳು ಕೂಡ ಶುರುವಾಗಿದೆ. ಅದರಲ್ಲೂ ಮುಖ್ಯವಾಗಿ ಲೋಕಸಭಾ ಚುನಾವಣೆಯವರೆಗೆ ಸರ್ಕಾರ ಯಾಕೆ ಈ ತನಿಖೆ ವಿಚಾರದಲ್ಲಿ ಕೆಲವೊಂದಷ್ಟು ಸೂಕ್ತವಾದ ನಿರ್ದೇಶನಗಳಿದೆ, ಮುಖ್ಯ ಸೂಚನೆಗಳನ್ನು ಕೊಟ್ಟಿದೆ ಅಂತಕ್ಕಂಥದ್ದು ಕೂಡ ಈಗ ಚರ್ಚೆ ಆಗ್ತಾ ಇರುವಂತದ್ದು. ಮತ್ತು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಬಂಧನಕ್ಕೆ ಪೂರಕವಾಗುವ ಹಾಗೆ ಮತ್ತು ಬಂಧನ ಆಗತ್ತೆ ಅನ್ನುವ ರೀತಿಯಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ನೀಡ್ತಾ ಇರುವಂತಹ ಹೇಳಿಕೆಗಳು ಕೂಡ ಸರ್ಕಾರದ ಪಾತ್ರದ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನು ಮೂಡಿಸ್ತಾ ಇದೆ. ಇಷ್ಟಾದ್ರೂ ಕೂಡ ಇಡೀ ಪ್ರಕರಣ ಗಂಭೀರ ಸ್ವರೂಪವನ್ನು ಪಡ್ಕೊಳ್ತಾ ಇದ್ದು, ಈಗ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರನ್ನ ಬಂಧಿಸಬೇಕು ಅನ್ನುವ ರೀತಿಯಲ್ಲಿ ಕ್ರಮ ಆಗ್ತಾ ಇದೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಇಡೀ POCSO ಪ್ರಕರಣದಲ್ಲಿ ಮಾಜಿ ಮುಖ್ಯಮಂತ್ರಿ ವಿರುದ್ಧ ದಾಖಲಾಗಿರ್ತಕ್ಕಂಥ ಈ ಪ್ರಕರಣ ಇದೆ, ಇದರಲ್ಲಿ ನಡೆ ಇದುವರೆಗೆ ಆಗಿರ್ತಕ್ಕಂಥ ಒಟ್ಟಾರೆ ತನಿಖೆಯ ಬಗ್ಗೆ.
ಓಕೆ
ಆಗಿರ್ತಕ್ಕಂಥ ಒಟ್ಟಾರೆ ತನಿಖೆಯ ಬಗ್ಗೆನೂ ಕೂಡ ಹಲವು ಅನುಮಾನಗಳಿದ್ದರೂ ಕೂಡ ಅಂತಿಮವಾಗಿ ಯಡಿಯೂರಪ್ಪರನ್ನ ಬಂಧಿಸಬೇಕು ಅಂತಕ್ಕಂಥದ್ದು ಮತ್ತು ಬಂಧನಕ್ಕೆ ಬೇಕಾಗಿರ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡಿ ಅನ್ನುವ ರೀತಿಯಲ್ಲಿ ಸರ್ಕಾರ ಒಂದು ನಿರ್ದೇಶನವನ್ನು ಕೊಟ್ಟಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಒಂದು ಕಡೆ ನ್ಯಾಯಾಲಯದ ಪ್ರಕ ನ್ಯಾಯಾಲಯದಲ್ಲಿ ನಡೀತಿರ್ತಕ್ಕಂಥ ವಿಚಾರಣೆ ಒಂದು ಕಡೆ ಆದರೆ ಮತ್ತು ನ್ಯಾಯಾಲಯದ ನಿರ್ದೇಶನದ ಹಿನ್ನೆಲೆಯಲ್ಲಿ ತನಿಖೆ ಕೂಡ ನಡೀತಾ ಇರುವಂಥದ್ದು ಮತ್ತು ತನಿಖೆ ಹಂತದಲ್ಲಿ ಪೊಲೀಸರು ಬೇರೆ ಬೇರೆ ಹಂತಗಳಲ್ಲಿ ಒಂದಷ್ಟು ವಿಳಂಬ ಧೋರಣೆಗಳನ್ನು ಅನುಸರಿಸಿದ್ದಾರೆ ಅನ್ನುವಂಥದ್ದು ಮತ್ತು ಈ ವಿಳಂಬ ಧೋರಣೆಗೆ ಯಾರು ಕಾರಣ ಅಂತಕ್ಕಂಥ ಚರ್ಚೆಗಳು ಕೂಡ ಈಗ ಇರುವಂಥದ್ದು. ಒಟ್ಟಲ್ಲಿ ಈಗ ಯಡಿಯೂರಪ್ಪರ ಬಂಧಿಸಬೇಕು ಅನ್ನುವ ರೀತಿಯಲ್ಲಿ ಮತ್ತು ಯಡಿಯೂರಪ್ಪರ ಬಂಧನಕ್ಕೆ ಪೂರಕವಾಗಿರ್ತಕ್ಕಂಥ ಪ್ರಕ್ರಿಯೆಯನ್ನು ಪೊಲೀಸರು ಆರಂಭಿಸಿದ್ದಾರೆ ಮತ್ತು ಈ ಸಂಬಂಧಪಟ್ಟಾಗ ನಡೆದಿರ್ತಕ್ಕಂಥ ಅಂದರೆ ಸಿಕ್ಕಿರ್ತಕ್ಕಂಥ ಒಂದು ಮಾಹಿತಿಯ ಪ್ರಕಾರ ಶೀಘ್ರವೇ ಯಡಿಯೂರಪ್ಪ ಅವರನ್ನ ಬಂಧಿಸುವಂಥ ಪ್ರಕ್ರಿಯೆಗಳಾಗತ್ತೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ.
ಎಸ್, ಧನ್ಯವಾದ ಆನಂದ್ ನಿಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.